RahulGandhi ಅವರ ಅಪ್ಪನಿಗೆ ಪ್ರಧಾನಮಂತ್ರಿ ಆದಂಥ ಸಮಯದಲ್ಲಿ RSS ban ಮಾಡೋ ಪ್ರಯತ್ನಕ್ಕೆ ಕೈ ಹಾಕಿದ್ರು, ಆಗಿಲ್ಲ. ರಾಹುಲ್ ಗಾಂಧಿ ಅವರ ಅಜ್ಜಿ ಏನಿದ್ದಾರೆ ಇಂದಿರಾ ಗಾಂಧಿ ಅವರು, ಹಿಂದೆ ಪ್ರಧಾನಮಂತ್ರಿ ಆಗಿದ್ದವರು, ಅವ್ರಿಗೆ ಸಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಬ್ಯಾನ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅವರ ಮುತ್ತಜ್ಜ ಏನಿದ್ದಾರೆ ಜವಾಹರ್ಲಾಲ್ ನೆಹರು ಅವರು, ಅವ್ರಿಗೆ ಸಹ ಇದನ್ನ ಬ್ಯಾನ್ ಮಾಡೋದ ಪ್ರಯತ್ನಕ್ಕೆ ಏನು ಕೈ ಹಾಕಿದ್ರು, ಅದರಲ್ಲಿ ಸಹ ಅವರಿಗೆ ಯಶಸ್ಸು ಸಿಗಲಿಲ್ಲ.
Surathkal ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ BharathShetty ವೈ ಅವರು, ರಾಹುಲ್ ಗಾಂಧಿ ಅವರ ತಂದೆ ರಾಜೀವ್ ಗಾಂಧಿ ಮತ್ತು ನೆಹರು ಅವರಿಗೂ RSS ನಿಷೇಧ ಮಾಡಲು ಸಾಧ್ಯವಾಗಿಲ್ಲ. PriyankKharge ಅವರು RSS ವಿಚಾರವನ್ನು ಸರಕಾರದ ವೈಫಲ್ಯಗಳನ್ನು ಮರೆಮಾಚಲು ಬಳಸಿಕೊಳ್ಳುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. RSS ಏನು ಎಂಬುದು ಜನತೆಗೆ ತಿಳಿದಿದೆ. ರಾಜ್ಯದ ಅಭಿವೃದ್ಧಿ ಈ ಸರಕಾರದಿಂದ ಆಗುತ್ತಿಲ್ಲ. ಬೆಂಗಳೂರಿನಲ್ಲಿ ಬೆಳೆಯುತ್ತಿರುವ ಸಮಸ್ಯೆಯಿಂದ IT ಕಂಪನಿಗಳು ವಲಸೆ ಹೋಗುವಂತಾಗಿದೆ. ಗೂಗಲ್ ಸಮಸ್ಯೆಯನ್ನು ಆಂಧ್ರಪ್ರದೇಶ ಸೆಳೆದುಕೊಂಡಿದೆ. ಈ ಎಲ್ಲ ವೈಫಲ್ಯಗಳನ್ನು ಮುಚ್ಚಿಡಲು Congress ಸಚಿವರು PriyankKharge ಅವರನ್ನು ಬಳಸಿಕೊಂಡು RSS, ಗ್ರೇಟರ್ ಬೆಂಗಳೂರು, ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಹೇಳಿಕೆ ಕೊಡುತ್ತಾ ಸಾರ್ವಜನಿಕರಿಗೆ ಗೊಂದಲ ಮೂಡಿಸುತ್ತಿದ್ದಾರೆ. ಅಭಿವೃದ್ಧಿಯ ವಿಚಾರವಾಗಿ ಆರ್ಥಿಕ ಸಮಸ್ಯೆಯ ಕುರಿತು ನಾವು ಪ್ರಶ್ನಿಸಿದರೆ ಉತ್ತರವೇ ಅವರಲ್ಲಿಲ್ಲ. ಗ್ಯಾರಂಟಿಯನ್ನು ಬ್ಯಾಲೆನ್ಸ್ ಮಾಡಲು ಒಂದು ಪಾಯಿಂಟ್ ಐದು ಲಕ್ಷದ ಬಿಪಿಎಲ್ ಕಾರ್ಡ್ ಅನ್ನು ರದ್ದುಪಡಿಸುವ ಹುನ್ನಾರವಾಗುತ್ತಿದೆ ಎಂದು ಟೀಕಿಸಿದರು.
ಈಗ RSS ಬಗ್ಗೆ ಮಾತಾಡಿದ್ರು, ಮತ್ತೊಮ್ಮೆ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಮಾತಾಡ್ತಾರೆ, ನಂತರ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥ ಮಾತನಾಡ್ತಾರೆ. ಈ ಮಾತುಗಳನ್ನ ಮಾತ್ರ ಆಟ ಆಡ್ತಾರೆ ವಿನಾ ಕರ್ನಾಟಕ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ನೀವೇನ್ ಮಾಡಿದ್ರಿ ಅಂತ ಕೇಳಿದ್ರೆ ಝೀರೋ ಉತ್ತರ ಇದೆ ಇವ್ರ ಹತ್ರ. ದೊಡ್ಡ ದೊಡ್ಡ ಕಂಪನಿಗಳು ಲಕ್ಷಗಟ್ಟಲೆ ಹಣವನ್ನ ಇಲ್ಲಿ ಹೂಡ್ಲಿಕ್ಕೆ ಬಂದಂತ ಕಂಪನಿಗಳು ನಮ್ಮನ್ನು ಬಿಟ್ಟು ದೂರ ಹೋಗ್ತಾ ಇದ್ದಾರೆ. ಕಿರಣ್ ಮಜುಮ್ದಾರ್, ಮೋಹನ್ ದಾಸ್ ಪೈ ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಬೆಂಗಳೂರಿನ ರಸ್ತೆದ ಬಗ್ಗೆ ಟ್ವೀಟ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಆಗಲಿ, PriyankKharge ಆಗಲಿ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಆಗಲಿ ಈ ವಿಷಯದ ಬಗ್ಗೆ ಮಾತಾಡೋದಿಲ್ಲ. ಮಾತೆತ್ತಿದ್ರು ಕೂಡಲೇ ಬೇರೆನೆ ಒಂದು ಜಾತಿ ಜನಗಣತಿ ಅಂತ ಸ್ಟಾರ್ಟ್ ಮಾಡಿ ಅದ್ರ ಬಗ್ಗೆ ಸಹ ಅಲ್ಲಿ ಸಹ ಸ್ವಲ್ಪ ಡಿಸ್ಟ್ರಾಕ್ಷನ್ ಮಾಡುವಂಥ ಕೆಲಸಗಳನ್ನ ಮಾಡಿದ್ರು. ಜ್ವಲಂತ ಸಮಸ್ಯೆಗಳು ಏನಿದೆ ಕರ್ನಾಟಕ ರಾಜ್ಯದಲ್ಲಿ, ಫಿಸಿಕಲ್ ಡಿಸಿಪ್ಲಿನ್ ಇಲ್ಲ, ಫೈನಾನ್ಷಿಯಲ್ ಫ್ಲೇಯರ್ ಫೇಲಿಯರ್ ಆಗಿದೆ, ಡೆವಲಪ್ಮೆಂಟ್ ಝೀರೋ ಆಗಿದೆ. ಈ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.